ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸಮಾಸಗಳ ಬಗ್ಗೆ ತಿಳ್ಕೊಳ್ಳುವ. ಕನ್ನಡ ವ್ಯಾಕರಣ ಭಾಗಗಳಲ್ಲಿ ಸಮಾಸ ತುಂಬಾ ಮುಖ್ಯವಾಗಿರುವಂಥದ್ದು. ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳೆಲ್ಲ ಸಮಾಸಗಳ ಬಗ್ಗೆ ಕೇಳ್ತಾರೆ. ಈಗಾಗಲೇ ನಾವು ಅಂ ಅರಿ ಸಮಾಸದ ಬಗ್ಗೆ ತಿಳ್ಕೊಂಡೆವು, ತತ್ಪುರುಷ ಸಮಾಸದ ಬಗ್ಗೆ ತಿಳ್ಕೊಂಡೆವು, ಹಾಗೆಯೇ ಕರ್ಮಧಾರೆಯ ಸಮಾಸವನ್ನು ಸಮಾಸವನ್ನು ಈಗಾಗಲೇ ನಾವು ಅದ ಅದರ ಬಗ್ಗೆ ತಿಳ್ಕೊಂಡಿದ್ದೇವೆ. ಇವತ್ತು ಅಂಶಿ ಸಮಾಸದ ಬಗ್ಗೆ ತಿಳ್ಕೊಳ್ಳುವ. ಅಂಶಿ ಸಮಾಸ ಅಂದರೆ ಏನು? ಇದರಲ್ಲಿ ಪೂರ್ವ ಪದದ ಪೂರ್ವ ಪದವು ಪ್ರಧಾನವಾಗಿರ್ತದೆ. ಪೂರ್ವ ಪದ ಅಂದರೆ ಕೈ, ಕೈಯ, ಕೈಯ ಪ್ಲಸ್ ಅಡಿ ಅಂಗೈ. ಕೈಯ ಎನ್ನುವಂಥದ್ದು ಪೂರ್ವ ಪದವು ಪ್ರಧಾನವಾಗಿದ್ದು ಪೂರ್ವೋತ್ತರ ಪದಗಳೆರಡು ಅಂಶ ಅಂಶಿ ಸಂಬಂಧವನ್ನು ಹೊಂದಿರುತ್ತದೆ. ಅಂಶ ಅಂಶಿ ಸಂಬಂಧ, ಅಡಿ ಅಂಗೈ, ಕೆಳಗೆ ಕೆಳತುಟಿ, ಅಂಶಿ ಅಂಶ ಸಂಬಂಧವನ್ನು ಹೊಂದಿರುತ್ತದೆ. ಪೂರ್ವ ಪದವು ಪ್ರಧಾನವಾಗಿದ್ದು ಪೂರ್ವೋತ್ತರ ಪದಗಳೆರಡು ಅಂಶ ಅಂಶಿ ಸಂಬಂಧವನ್ನು ಹೊಂದಿರುವ ಸಮಾಸವೇ ಅಂಶಿ ಸಮಾಸ ಎನಿಸಿಕೊಳ್ಳುತ್ತದೆ. ಇದನ್ನು ಅವ್ಯಯೀಭಾವವೆಂದು ಕೂಡ ಕರೆಯುವುದುಂಟು. ಅಂಶಿ ಅಂಶ ಅಂಶಿ ಸಮಾಸದ ಉದಾಹರಣೆ ಮೈಯ ಪ್ಲಸ್ ಹೊರಗೆ ಮೈ ಹೊರಮೈ, ಕೈಯ ಪ್ಲಸ್ ಅಡಿ ಅಂಗೈ, ತುಟಿಯ ಪ್ಲಸ್ ಕೆಳಗು ಕೆಳತುಟಿ, ಕಾಲು ಪ್ಲಸ್ ಹಿಂದು ಹಿಂಗಾಲು, ಕೆರೆಯ ಪ್ಲಸ್ ಒಳಗು ಒಳಗೆರೆ, ಕೈಯ ಪ್ಲಸ್ ಮುಂದು ಮುಂಗೈ, ಕಣ್ಣ ಪ್ಲಸ್ ಕಡೆ ಕಡೆಗಣ್ಣು. ಇದು ಅಂಶಿ ಸಮಾಸಕ್ಕೆ ಬರ್ತದೆ. ಇನ್ನು ದ್ವಿಗು ಸಮಾಸ. ದ್ವಿಗು ಸಮಾಸ ಅಂದ್ರೆ ಏನು? ಉತ್ತರ ಪದವು ಪ್ರಧಾನವಾಗಿದ್ದು ಪೂರ್ವೋತ್ತರ ಪೂರ್ವ ಪದವು ಸಂಖ್ಯಾವಾಚಕಗಳಾಗಿದ್ದ ಆಗಿದ್ದು ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ದ್ವಿಗು ಸಮಾಸದಲ್ಲಿ ಸಂಖ್ಯಾವಾಚಕ ಬರ್ತದೆ. ಪೂರ್ವಪದ ಸಂಖ್ಯಾವಾಚಕ ಆಗಿ ಅದು ನಾಮಪದದೊಡನೆ ಸೇರಿದಾಗ ದ್ವಿಗು ಸಮಾಸ ಉಂಟಾಗುವಂಥದ್ದು. ಉತ್ತರ ಪದವು ಪ್ರಧಾನವಾಗಿದ್ದು ಪೂರ್ವ ಪದವು ಸಂಖ್ಯಾವಾಚಕಗಳಾಗಿದ್ದು ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ಎರಡು ಪ್ಲಸ್ ಮಡಿ ಇಮ್ಮಡಿ, ಎರಡು ಪ್ಲಸ್ ಬಾಳು ಇರ್ಬಾಳು, ಒಂದು ಪ್ಲಸ್ ಕಣ್ಣು ಒಕ್ಕಣ್ಣು, ಪಂಚಗಳಾದ ಇಂದ್ರಿಯಗಳು ಪಂಚೇಂದ್ರಿಯಗಳು, ಸಪ್ತಗಳಾದ ಸ್ವರಗಳು ಸಪ್ತಸ್ವರಗಳು. ಇದು ದ್ವಿಗು ಸಮಾಸಕ್ಕೆ ಬರುವಂತಹ ಉದಾಹರಣೆಗಳಾಗಿದೆ. ಇನ್ನು ಬರುವಂತಹ ಸಮಾಸ ದ್ವಂದ್ವ ಸಮಾಸ. ದ್ವಂದ್ವ ಸಮಾಸ ಅಂದರೆ ಏನು? ಎರಡು ಅಥವಾ ಅನೇಕ ಪದಗಳು ಸೇರಿ, ಎರಡು ಅಥವಾ ಅನೇಕ ಪದಗಳು ಸೇರಿ ಅರ್ಥದಲ್ಲಿ ಮುಖ್ಯ ಅಮುಖ್ಯ ಎಂಬ ಭೇದ ಭಾವವಿಲ್ಲದಂತೆ ಜೊತೆಗೂಡಿ ಸಮಾಸವಾದರೆ ಅದನ್ನು ದ್ವಂದ್ವ ಸಮಾಸ ಅಂತ ಹೇಳುವಂಥದ್ದು. ದ್ವಂದ್ವ ಸಮಾಸದಲ್ಲಿ ಎರಡಕ್ಕಿಂತ ಹೆಚ್ಚು ಪದಗಳು ಒಂದೇ ಬಾರಿಗೆ ಸೇರಿ ಸಮಾಸವಾಗಬಹುದು. ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿರುತ್ತದೆ.
ದ್ವಂದ್ವ ಸಮಾಸದಲ್ಲಿ ಒಂದಕ್ಕಿಂತ ಹೆಚ್ಚು ವಸ್ತುಗಳು ಜೊತೆಗೂಡಿರುವುದನ್ನು ಹೇಳಿದರೂ ಏಕವಚನದಲ್ಲಿಯೇ ಇರ್ತದೆ. ಸಮಾಸದಲ್ಲಿ ಸೇರಿರುವ ವಸ್ತುಗಳನ್ನಷ್ಟೂ ಸೇರಿ ಒಂದು ಸಮುದಾಯವೆಂದು ತೋರುವ ಕಡೆ ದ್ವಂದ್ವ ಸಮಾಸವು ಏಕವಚನದಲ್ಲೇ ಇರ್ತದೆ. ನೋಡಿ, ಉದಾಹರಣೆಯನ್ನು ನೋಡುವ. ದೇವರಿಗೆ ಹಣ್ಣು ಕಾಯನ್ನು ಒಪ್ಪಿಸು, ಹಣ್ಣು ಪ್ಲಸ್ ಕಾಯಿ, ತರು ಪ್ಲಸ್ ಲತೆ ತರುಲತೆ, ಕೈ ಪ್ಲಸ್ ಕಾಲು ಕೈ ಕಾಲು, ಗಿಡವೂ ಮರವೂ ಬಳ್ಳಿಯು ಗಿಡ ಮರ ಬಳ್ಳಿ, ಆನೆಯು ಕುದುರೆಯು ಒಂಟೆಯು ಆನೆ ಕುದುರೆ ಒಂಟೆ, ಹತ್ತು ಇಪ್ಪತ್ತು ಹತ್ತಿಪ್ಪತ್ತು, ಎರಡು ಪತ್ತು ಇಪ್ಪತ್ತು. ಈ ರೀತಿಯಾಗಿ ದ್ವಂದ್ವವಾಗಿ ಸಮಾಸವಾಗುವಂಥದ್ದೇ ದ್ವಂದ್ವ ಸಮಾಸ. ಇನ್ನು ಬರುವಂಥದ್ದು ಬಹುರ್ವೀರಿ ಸಮಾಸ. ಬಹುರ್ವೀರಿ ಸಮಾಸ ಅಂದರೆ ಏನು? ಸಮಾಸದಲ್ಲಿ ಸೇರುವ ಯಾವ ಪದಗಳ ಅರ್ಥವು ಮುಖ್ಯವಾಗದೆ ಬೇರೊಂದು ಅರ್ಥವನ್ನು ಹೇಳುವುದಾದರೆ ಅದು ಬಹುವ್ರೀಹಿ ಸಮಾಸ. ಸಮಾಸದಲ್ಲಿ ಸೇರುವ ಪದಗಳ ಅರ್ಥವು ಮುಖ್ಯವಾಗದೆ ಬೇರೊಂದು ಪದ ಬರುವಂತಹ ಅರ್ಥವೇ ಮುಖ್ಯವಾದರೆ ಅದು ಬಹುವ್ರೀಹಿ ಸಮಾಸ. ಇಲ್ಲಿ ಮೂರು ಪ್ಲಸ್ ಕಣ್ಣು ಉಳ್ಳವ ಮುಕ್ಕಣ್ಣ, ಮೂರು ಕಣ್ಣುಗಳನ್ನು ಉಳ್ಳವನು ಯಾವನೇ ಅವನೇ ಮುಕ್ಕಣ್ಣ. ನಾಲ್ಕು ಪ್ಲಸ್ ಮೊಗ ಉಳ್ಳವ ನಾಲ್ಮೊಗ, ಕುಂಟು ಪ್ಲಸ್ ಕಾಲ ಉಳ್ಳವ ಕುಂಟ, ಕುರುಡು ಪ್ಲಸ್ ಕಣ್ಣು ಉಳ್ಳವ ಕುರುಡ, ಕಡಿದು ಪ್ಲಸ್ ಭಾಗ ಉಳ್ಳವ ಕಡು ಚಾಗಿ, ಅಲರ್ಗಳ್ ಕಣೆಗಳ್ ಅವಂಗೋ ಅಲರ್ಕಣೆಯ. ಈ ರೀತಿಯಾಗಿ ಬರುವಂಥದ್ದು ಬಹುವ್ರೀಹಿ ಸಮಾಸದಲ್ಲಿ. ಇನ್ನು ಬರುವಂತಹ ಸಮಾಸ ಇಲ್ಲಿ ಯಾವ ಸಮಾಸವನ್ನು ಕೊಡ್ತಾ ಇದ್ದಾರೆ? ಪೂರ್ವ ಪದವು ಪ್ರಾಯಶಃ ದ್ವಿತೀಯವಾಗಿದ್ದು ಉತ್ತರ ಪದದಲ್ಲಿರುವ ಕ್ರಿಯೆಯೊಡನೆ ಸೇರಿ ಆಗುವ ಸಮಾಸವೇ ಕ್ರಿಯಾ ಸಮಾಸ. ಇದು ಕ್ರಿಯಾ ಸಮಾಸವನ್ನು ತಿಳಿಸುವಂಥದ್ದು. ಕ್ರಿಯಾ ಸಮಾಸ ಅಂದರೆ ಕ್ರಿಯೆ ಇರ್ತದಲ್ಲಿ. ಪೂರ್ವ ಪದವು ಪ್ರಾಯಶಃ ದ್ವಿತೀಯವಾಗಿದ್ದು ಉತ್ತರದಲ್ಲಿರುವ ಕ್ರಿಯೆಯೊಡನೆ ಸೇರಿ ಆಗುವಂತಹ ಸಮಾಸ ಕ್ರಿಯಾ ಸಮಾಸ. ಪ್ರಾಯಶಃ ಎಂದರೆ ಪೂರ್ವ ಪದವು ಬೇರೆ ವಿಭಕ್ತಿಗಳಿಂದ ಕೂಡಿರಬಹುದು. ಈ ಸಮಾಸದಲ್ಲಿ ಅರಿಸಮಾಸ ದೋಷವಿಲ್ಲ. ಮೈಯನ್ನು ಪ್ಲಸ್ ತಡವಿ ಮೈದಡವಿ, ತಡವಿ ಎನ್ನುವಂಥದ್ದು ಒಂದು ಕ್ರಿಯೆ. ಕೆಲಸವನ್ನು ಮಾಡು ಕೆಲಸ ಮಾಡು, ಕಣ್ಣಿನಿಂದ ಕೆಡು ಕಂಗೆಡು, ನೀರಿನಿಂದ ಕುಡಿ ನೀರ್ಗುಡಿ, ಕಣ್ಣನ್ನು ತೆರೆ ಕಣ್ದೆರೆ, ಕಸವನ್ನು ತೆಗೆ ಕಸ ತೆಗೆ, ಕಣ್ಣನ್ನು ಮುಚ್ಚಿ ಕಣ್ಣು ಮುಚ್ಚಿ, ಕೈಯನ್ನು ತೊಳೆದು ಕೈ ತೊಳೆ, ಕಾವ್ಯವನ್ನು ಬರೆದನು ಕಾವ್ಯ ಬರೆದನು. ಇವಿಷ್ಟು ಕ್ರಿಯಾ ಸಮಾಸಕ್ಕೆ ಬರುವಂಥದ್ದು. ಇನ್ನು ಗಮಕ ಸಮಾಸ ಅಂದರೆ ಏನು? ಗಮಕ ಸಮಾಸ ಅಂದರೆ ಪೂರ್ವ ಪದವು ಸರ್ವನಾಮ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವನ್ನು ಗಮಕ ಸಮಾಸ ಎಂದು ಕರೆಯುವರು. ಈ ಸಮಾಸದಲ್ಲಿ ಅರಿಸಮಾಸ ದೋಷವಿಲ್ಲ.
ಪೂರ್ವ ಪದವು ಸರ್ವನಾಮ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವನ್ನು ಗಮಕ ಸಮಾಸ ಎಂದು ಕರೆಯುವರು. ಪೂರ್ವಪದ ಸರ್ವನಾಮಕ್ಕೆ ಅವನು ಪ್ಲಸ್ ಹುಡುಗ ಆ ಹುಡುಗ, ಅವಳು ಪ್ಲಸ್ ಹೆಂಗಸು ಆ ಹೆಂಗಸು, ಇದು ಪ್ಲಸ್ ಹಸು ಈ ಹಸು, ಅದು ಪ್ಲಸ್ ಮರ ಆ ಮರ, ಗಮಕ ಸಮಾಸ. ಈ ಗಮಕ ಸಮಾಸವು ಕನ್ನಡದ ಒಂದು ಸಮಾಸಗಳಲ್ಲಿ ಅತ್ಯಂತ ಪ್ರಸಿದ್ಧವಾಗಿರುವಂಥ ಒಂದು ಸಮಾಸ ಆಗಿರ್ತದೆ. ಗಮಕ ಸಮಾಸ ಕೇಶಿ ರಾಜರವರು ಹೇಳಿರುವ ಪ್ರಕಾರ ಗಮಕ ಸಮಾಸವು ಕನ್ನಡದ ಸಮಾಸಗಳಲ್ಲಿ ಪ್ರಾಮುಖ್ಯತೆ ಹೊಂದಿದೆ ಅಂತ ಹೇಳ್ತಾರೆ. ಇವಿಷ್ಟು ಸಮಾಸಗಳ ಬಗ್ಗೆ ಆಗಿರುವಂಥದ್ದು. ಮುಂದಿನ ವಿಡಿಯೋದಲ್ಲಿ ನಾವು ದ್ವಿರುಕ್ತಿ ಪದಗಳ ಬಗ್ಗೆ ತಿಳ್ಕೊಳ್ಬೇಕು. ದ್ವಿರುಕ್ತಿ ಪದಗಳು ಕೂಡ ಕನ್ನಡ ವ್ಯಾಕರಣ ಭಾಗಗಳಲ್ಲಿ ನಾವು ತಿಳ್ಕೊಳ್ಳೇಬೇಕಾಗಿರುವಂತಹ ಒಂದು ವ್ಯಾಕರಣದ ಭಾಗ ಆಗಿದೆ. ಇವತ್ತು ನಾವು ಅಂಶಿ ಸಮಾಸ, ದ್ವಿಗು ಸಮಾಸ, ದ್ವಂದ್ವ ಸಮಾಸ, ಬಹುರ್ವೀರಿ ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸಗಳನ್ನು ತಿಳ್ಕೊಂಡೆವು. ಈ ಸಮಾಸಗಳ ಬಗ್ಗೆ ತುಂಬಾ ಮುಖ್ಯವಾಗಿರುವಂಥದ್ದು ತಿಳ್ಕೊಳ್ಬೇಕು. ಒಂದೆರಡು ಬಾರಿ ನೀವು ಓದ್ಕೊಳ್ತಾ ಹೋದರೆ ಅದು ನಿಮಗೆ ನೆನಪಲ್ಲಿ ಉಳಿತದೆ. ಯಾವ ಸಮಾಸ ಯಾವ ರೀತಿಯ ಉದಾಹರಣೆ ಎನ್ನುವಂಥದ್ದು ನೆನಪಲ್ಲಿ ಇಟ್ಕೊಳ್ಳಿ, ಆವಾಗ ನಿಮಗೆ ಅದು ಬೇಗನೆ ಅರ್ಥ ಆಗ್ತದೆ. ಉದಾಹರಣೆಗಳನ್ನು ತಿಳ್ಕೊಂಡ್ರೆ ನಮಗೆ ಅದು ಯಾವ ಸಮಾಸ ಅಂತ ಗೊತ್ತಾಗ್ತದೆ. ಅದರಿಂದ ಒಂದೆರಡು ಉದಾಹರಣೆಗಳನ್ನು ನೆನಪಲ್ಲಿ ಇಟ್ಕೊಳ್ಳಿ, ಆವಾಗ ಅದು ಸಮಾಸಗಳ ಬಗ್ಗೆ ಬರೀಲಿಕ್ಕೆ ಸುಮ್ ತುಂಬಾ ಸುಲಭ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.